ಈ ಸುದಿನ ನಿನ್ನ ಜನುಮದಿನ, ಸಂತೋಷದ ಶುಭ ಸುದಿನ. ಈ ಸುದಿನ ನಿನ್ನ ಜನುಮದಿನ, ಹಳೆಯದು ಮರೆಯಲಿ ಹೊಸತಿನಲಿ, ಈ ಜೀವನ ನಲಿಯಲಿ ಹರುಷದಲ್ಲಿ.
ಈ ಸುದಿನ ನಿನ್ನ ಜನುಮದಿನ, ಸಂತೋಷದ ಶುಭ ಸುದಿನ. ಈ ಸುದಿನ ನಿನ್ನ ಜನುಮದಿನ.
ನಿಮ್ಮಯ ಪ್ರೀತಿ ಹೂವಿನ ರೀತಿ, ಅಂಧಗೆ ಕಣ್ಣನು ತೆರೆಸುವ ಜ್ಯೋತಿ. ನಿಮ್ಮಯ ಪ್ರೀತಿ ಹೂವಿನ ರೀತಿ, ಅಂಧಗೆ ಕಣ್ಣನು ತೆರೆಸುವ ಜ್ಯೋತಿ. ಕಲ್ಲಿನ ಮನಸ್ಸನ್ನು ಕರಗಿಸು ಕುಲುಮೆ, ಪಾಪವ ತೊಳೆವುದು ಪ್ರೀತಿಯ ಚಿಲುಮೆ.
ಈ ಸುದಿನ ನಿನ್ನ ಜನುಮದಿನ, ಸಂತೋಷದ ಶುಭ ಸುದಿನ. ಈ ಸುದಿನ ನಿನ್ನ ಜನುಮದಿನ.
ಪ್ರೀತಿಯು ಇಲ್ಲ.
ಡಾಕ್ಟರ್ ಸಿ ವೈ ಸಿ ಸಮಾಜ ಸೇವಾ ಟ್ರಸ್ಟು, ಸ್ನೇಹ ಜ್ಯೋತಿ ಫೌಂಡೇಶನು, ನಿಸರ್ಗ ಸೇವಾ ಸಂಸ್ಥೆ, ಚಿನ್ಮಯ ಸೇವಾ ಸಂಸ್ಥೆ ಹಾಗೂ ಲಯನ್ಸ್ ಕ್ಲಬ್ಬು ಸಹಯೋಗದಲ್ಲಿ ಸಾರ್ವಜನಿಕರಿಗಾಗಿ ಉಚಿತವಾಗಿ ಆರೋಗ್ಯ ತಪಾಸಣಾ ಶಿಬಿರವನ್ನು ಇಲ್ಲಿ ಆಯೋಜಿಸಿದ್ದು, ಇದನ್ನು ಮಾಡಿರ್ತಕ್ಕಂಥ ಶ್ರೀನಿವಾಸ್ ಚಿಕ್ಕಹಾಗಡೆ, ಶಾಂತಕುಮಾರು, ಮಹೇಶು ಮತ್ತು ನಮ್ಮ ದೇವರಾಜ್ ನಿಸ ನಾಯಕು ಇವರೆಲ್ಲರಿಗೂ ಕೂಡ ನಾನು ತುಂಬು ಹೃದಯದ ವಂದನೆಗಳನ್ನು ಸಲ್ಲಿಸ್ತಾ, ನಾವು ಎಷ್ಟೇ ಒಂದು ಮುಂದುವರೆದಿದ್ರು ಕೂಡ ಗ್ರಾಮಾಂತರ ಪ್ರದೇಶದಲ್ಲಿ ಇಂದಿಗೂ ಕೂಡ ನಮಗೆ ಏನು ಆರೋಗ್ಯದ ಒಂದು ಉತ್ತಮ ಆರೋಗ್ಯವಾದ ಕೊರತೆ ಇದೆ. ಹಾಗಾಗಿ ಇವತ್ತು ಬಲಿಷ್ಠರು ಹೋಗಿ ದೊಡ್ಡ ದೊಡ್ಡ ಆಸ್ಪತ್ರೆಗಳಲ್ಲಿ ಚಿಕಿತ್ಸೆಯನ್ನು ಪಡ್ಕೊಂಬಂದಾಗ ಸಣ್ಣ ಪುಟ್ಟದ ಬಡ ಜನರು ಇಂಥ ಕ್ಯಾಂಪ್ಗಳಲ್ಲಿ ಇವತ್ತು ಸುಮಾರು ಮೂವತ್ತಕ್ಕೂ ಹೆಚ್ಚು ವೈದ್ಯಾಧಿಕಾರಿಗಳು ಇಲ್ಲಿ ಬಂದಿದ್ದಾರೆ. ಅದೇ ನಾವು ಆಸ್ಪತ್ರೆಗಳಲ್ಲಿ ಹೋಗಿ ಅವ್ರನ್ನ ಭೇಟಿ ಆಗಬೇಕಂದ್ರೆ ಅವರ ಶುಲ್ಕ ಮತ್ತು ಸಮಯ ಎಲ್ಲವೂ ಕೂಡ ಭಾಳಷ್ಟು ಖರ್ಚಾಗ್ತದೆ. ಆದರೆ ಇವತ್ತು ಅವೆಲ್ಲವೂ ಉಳೀತದೆ. ನಾನಾದರೂ ಬದಲು ಮಾಡ್ಕೊಳ್ಳೋದೇನೆಂದರೆ ಈ ಥರ ಸಂಘ ಸಂಸ್ಥೆಗಳ ಜೊತೆಗೆ ಸರ್ಕಾರಗಳು ಕೂಡ ಇಂಥ ಕಾರ್ಯಕ್ರಮದಲ್ಲಿ ಕೈ ಜೋಡಿಸಲಿ ಮತ್ತು ಇದಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕಾರ ಮಾಡಿದಂಥ ಎಲ್ರಿಗೂ ಮತ್ತು ವಿಶೇಷವಾಗಿ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿರ್ತಕ್ಕಂಥ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರಾದಂಥ ಚಂದ್ರಶೇಖರ್ ಸರ್ ಅವ್ರಿಗೂ ಮತ್ತು ಇಲ್ಲಿ ವ್ಯವಸ್ಥೆ ಮಾಡಲಿಕ್ಕೆ ಸ್ನೇಹಿತರು ಮತ್ತು ಈ ಒಂದು ಫೌಂಡೇಶನ್ನ ಅಧ್ಯಕ್ಷರಾದಂಥ ನಮ್ಮ ಶಾಂತಕುಮಾರ್ ಅವರು ಭಾಳ ವರ್ಷಗಳಿಂದ ನಮಗೆ ಪರಿಚಯ ಚಿರಪರಿಚಿತರು. ಇವತ್ತು ಇಲ್ಲಿ ಭಾಳ ಭಾಳ ಒಂದು ಒಳ್ಳೆ ಜನಕ್ಕೆ ಒಂದು ಒಳ್ಳೆ ಕೆಲಸವನ್ನು ಮಾಡ್ದಂಗೆ ಆಗಿದೆ. ಹಾಗಾಗಿ ಇಲ್ಲಿ ಈ ಇದಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕಾರದಿಂದ ಮತ್ತು ಮತ್ತೆ ನನ್ನೆಲ್ಲ ಮಾಧ್ಯಮ ಮಿತ್ರರಿಗೂ ಕೂಡ ತುಂಬ ಹೃದಯದ ವಂದನೆಗಳನ್ನು ಸಲ್ಲಿಸ್ತೀನಿ.
ನಿಮ್ಮೆಲ್ಲರಿಗೂ ಈ ಒಂದು ವಿಶೇಷವಾದಂಥ ಈ ಒಂದು ಕಾರ್ಯಕ್ರಮದಲ್ಲಿ ನಾವು ನಿಮ್ಮ ಈ ಒಂದು ಅನೇಕ ಸಂಘ ಸಂಸ್ಥೆಗಳ ಫೌಂಡೇಶನ್ ಮೂಲಕವಾಗಿ ಮೊದಲನೇದಾಗಿ ಸಿ ವೈ ಸಿ ಸಮಾಜ ಸೇವಾ ಟ್ರಸ್ಟ್, ಸ್ನೇಹ ಜ್ಯೋತಿ ಫೌಂಡೇಶನ್, ನಿಸರ್ಗ ಸೇವಾ ಸಂಸ್ಥೆ, ಚಿನ್ಮಯ ಸೇವಾ ಸಂಸ್ಥೆ ಇದರ ಮೂಲಕವಾಗಿ ಈ ದಿನ ಬೃಹತ್ ಉಚಿತ ಆರೋಗ್ಯ ತಪಾಸಣೆ ಕಾರ್ಯಕ್ರಮ ನಾವು ಹಮ್ಮಿಕೊಂಡಿದ್ದೇವೆ ಈ ಚಿಕ್ಕಾಗಡೆ ಗ್ರಾಮದಲ್ಲಿ. ಈ ದಿನದಲ್ಲಿ ಅನೇಕ ಬಡ ಜನರಿಗೆ ಈ ಒಂದು ಕಾರ್ಯಕ್ರಮವನ್ನು ಅನೇಕ ವರ್ಷಗಳಿಂದ ನಮ್ಮ ದೇವರಾಜ್ ಸಾಯಿ ನಾಯಕರು ವಿಶೇಷವಾಗಿ ಲಯನ್ಸ್ ಕ್ಲಬ್ ಸಹಯೋಜನವಾಗಿ ಅನೇಕ ಇರುವಂತಹ ಹಾಸ್ಪಿಟಲ್, ವಿಶೇಷವಾಗಿ ಆಕ್ಸ್ಫರ್ಡ್ ಹಾಸ್ಪಿಟಲ್, ಕಾವೇರಿ ಹಾಸ್ಪಿಟಲ್, ನಿಸರ್ಗ ದೃಷ್ಟಿಧಾಮ, ಹಿಮೋಕೇರ್ ರಕ್ತನಿಧಿ ಇದರ ಮೂಲಕವಾಗಿ ಹಾಗೂ ಶ್ರೀನಿವಾಸ್ ಚಿಕ್ಕಾಗಡೆ, ವಿಶೇಷವಾಗಿ ಡಾಕ್ಟರ್ ಚಿನ್ನಪ್ಪ ಅವರು ಚಿಕ್ಕಾಗಡೆ ಇವರ ಒಂದು ಸಹಯೋಗದೊಂದಿಗೆ ಈ ಒಂದು ಒಳ್ಳೆಯ ಅದ್ಭುತವಾದಂತಹ ಆ ಒಂದು ಶಿಬಿರವನ್ನು ಹಮ್ಮಿಕೊಂಡಿದ್ದೇವೆ. ಇದರಿಂದ ಅನೇಕ ನೂರಾರು ಜನ ಬಂದು ಈ ಒಂದು ಪ್ರಯೋಜನವನ್ನು ಪಡೀತಾ ಇದ್ದಾರೆ. ಇದರಿಂದ ನಮಗೆ ತುಂಬ ಸಂತೋಷವಾಗ್ತದೆ. ಯಾಕೆಂದರೆ ಬಡ ಜನರಿಗೆ ಎಲ್ಲರಿಗೂ ಉಚಿತವಾದ ಆರೋಗ್ಯ ಕೊಡುವಾಗ ಅವರು ಆರೋಗ್ಯ ಇಲ್ಲದೆ ಅನೇಕ ರೀತಿಯಲ್ಲಿ ಕಷ್ಟಪಡುವವರಾಗಿದ್ದಾರೆ. ಅವರು ಹಣ ಇಲ್ಲದೆ, ಔಷಧಿ ಇಲ್ಲದೆ, ಕನ್ನಡಕ ಇಲ್ಲದೆ, ಅವರಿಗೆ ಯಾವುದೇ ಆಪರೇಷನ್ಗೆ ಅನುಕೂಲ ಇಲ್ಲದೆ ಇರ್ತಕ್ಕಂಥ ಜನರಿಗೆ ಈ ಒಂದು ಒಳ್ಳೆಯ ಶಿಬಿರವು ಅನುಕೂಲವಾಗ್ತಾ ಇದೆ. ಹೀಗಾಗಿ ಇಲ್ಲಿ ಬಂದಂಥ ಎಲ್ಲ ಸಂಘ ಸಂಸ್ಥೆಗೂ, ಫೌಂಡೇಶನ್ ಅವರಿಗೂ, ಲಯನ್ಸ್ ಕ್ಲಬ್ ಅವರಿಗೂ ನನ್ನ ಹೃದಯದ ತುಂಬ ಹೃದಯದ ವಂದನೆಗಳೊಂದಿಗೆ, ಜೊತೆಗೆ ಇಲ್ಲಿ ಬಂದಿರೋ ಎಲ್ಲ ಮಾಧ್ಯಮ ವರ್ಗದವರಿಗೂ ಸಹ ನಾನು ವಂದನೆಯನ್ನು ಸಲ್ಲಿಸುವನಾಗಿದ್ದೇನೆ.
ಚಿನ್ನಪ್ಪ ಅವರ ಸಮಾಜ ಸೇವಾ ಸಂಸ್ಥೆ ವತಿಯಿಂದ ಹಾಗೂ ಎಲ್ಲ ಸಂಘ ಸಂಸ್ಥೆಗಳ ವತಿಯಿಂದ ಅವರ ಏನು ನಲವತ್ತೆಂಟನೇ ಹುಟ್ಟುಹಬ್ಬದ ಸವಿನೆನಪಿಗಾಗಿ ಗ್ರಾಮೀಣ ಭಾಗದಲ್ಲಿ ಒಂದು ಆರೋಗ್ಯ ತಪಾಸಣೆ ಶಿಬಿರವನ್ನು ಏರ್ಪಡಿಸಿರ್ತಕ್ಕಂಥದ್ದು ಈ ಭಾಗದ ಎಲ್ಲ ಬಡ ಜನರಿಗೆ ಇದು ಬಹಳಷ್ಟು ಉಪಯುಕ್ತವಾಗ್ತಾಯಿದೆ. ಇಂಥ ಹತ್ತಾರು ಶಿಕ್ಷಣ, ಆರೋಗ್ಯದ ಬಗ್ಗೆ ಹೆಚ್ಚು ಕಾಳಜಿ ಇರ್ತಕ್ಕಂಥ ಚಿನ್ನಪ್ಪನವರು ಹತ್ತಾರು ಸಮಾಜ ಸೇವೆಗಳನ್ನು ಗುರುತಿಸ್ಕೊಂಡಿದ್ದಾರೆ. ಆ ಹಿನ್ನೆಲೆಯಲ್ಲಿ ಎಲ್ಲ ಸಂಘ ಸಂಸ್ಥೆಗಳ ಮುಖಾಂತರ ಒಂದು ಗ್ರಾಮೀಣ ಭಾಗದ ಜನತೆಗೆ ಆರೋಗ್ಯ ಕೊಡುವ ನಿಟ್ಟಿನಲ್ಲಿ ಇವತ್ತು ಆರೋಗ್ಯ ತಪಾಸಣಾ ಶಿಬಿರವನ್ನು ಏರ್ಪಡಿಸಿರೋದು ಭಾಳ ಸಂತೋಷದ ವಿಷಯ. ಅವರಿಗೆ ಹುಟ್ಟುಹಬ್ಬದ ಸಂದರ್ಭದಲ್ಲಿ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಇನ್ನಷ್ಟು ಸಮಾಜ ಸೇವೆ ಮಾಡ್ತಕ್ಕಂಥ ಶಕ್ತಿ ಆ ಭಗವಂತ ನೀಡಲಿ ಅಂತ ನಾನು ಶುಭವನ್ನು ಕೋರ್ತೇನೆ.
ಡಾಕ್ಟರ್ ಚಿನ್ನಪ್ಪ ವೈ ಚಿಕ್ಕಹಾಗಡೆ ರಾಷ್ಟ್ರೀಯ ಯುವ ಪುರಸ್ಕೃತರು. ಜುಲೈ ಎಂಟನೇ ತಾರೀಕು ಇವರ ನಲವತ್ತೆಂಟನೇ ಹುಟ್ಟುಹಬ್ಬ. ಇವರಿಗೆ ಮುಂಚಿತವಾಗಿ ನಲವತ್ತೆಂಟನೇ ಹುಟ್ಟುಹಬ್ಬಕ್ಕೆ ನಮ್ಮ ಎಲ್ಲ ಸಂಘ ಸಂಸ್ಥೆಗಳ ಮತ್ತು ವೈದ್ಯಕೀಯ ಸಿಬ್ಬಂದಿಗಳ ಪರವಾಗಿ ಮೊದಲನೇದಾಗಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ, ಈ ದಿನ ಡಾಕ್ಟರ್ ಚಿನ್ನಪ್ಪ ಚಿಕ್ಕಹಾಗಡೆ ಅವರ ಸಮಾಜ ಸೇವಾ ಟ್ರಸ್ಟು, ಸ್ನೇಹ ಜ್ಯೋತಿ ಫೌಂಡೇಶನ್ನು, ನಿಸರ್ಗ ಸೇವಾ ಸಂಸ್ಥೆ, ಚಿನ್ಮಯಿ ಸೇವಾ ಸಂಸ್ಥೆ ಹಾಗೂ ಲಯನ್ಸ್ ಕ್ಲಬ್ ರಾಗಿನಾಡು ಆನೇಕಲ್ಲು ಈ ಎಲ್ಲರ ಒಂದು ಸಂಯುಕ್ತ ಆಶ್ರಯದಲ್ಲಿ ಒಂದು ಬೃಹತ್ ಆರೋಗ್ಯ ತಪಾಸಣಾ ಶಿಬಿರವನ್ನು ಅವರ ಬರ್ತಡೇ ಪ್ರಯುಕ್ತ ಈ ಒಂದು ಸ್ನೇಹ ಜ್ಯೋತಿ ಫೌಂಡೇಶನ್ ಚರ್ಚ್ನ ಒಂದು ಆವರಣದಲ್ಲಿ ಹಮ್ಮಿಕೊಂಡಿದ್ದು, ಈ ಒಂದು ಶಿಬಿರದಲ್ಲಿ ಕಾವೇರಿ ಆಸ್ಪತ್ರೆ ಕಡೆಯಿಂದ ಎಲ್ಲರಿಗೂ ಕೂಡ ಉಚಿತವಾಗಿ B P, sugar, E C G ಎಲ್ಲದೂ ಕೂಡ ನಡೀತಾ ಇದೆ. ಅದೇ ರೀತಿ ಆಕ್ಸ್ಫರ್ಡ್ ಆಸ್ಪತ್ರೆ ಕಡೆಯಿಂದ ಕೀಲು ಮೂಳೆ ರೋಗಕ್ಕೆ ಸಂಬಂಧಪಟ್ಟಂಗೆ ಹಾಗೂ ಇ ಎನ್ ಟಿ ಹಾಗೂ ಜನರಲ್ ಚೆಕಪ್ಪು ಮತ್ತು ಸ್ತ್ರೀರೋಗ ತಜ್ಞರ ಎಲ್ಲರೂ ಚೆಕಪ್ಪನ್ನು ಮಾಡಿ ಉಚಿತವಾಗಿ ಔಷಧಿಗಳನ್ನು ನೀಡಲಾಗ್ತಾ ಇದೆ. ಅದೇ ರೀತಿ ನಿಸರ್ಗ ದೃಷ್ಟಿಧಾಮದ ವತಿಯಿಂದ ಹಾಗೂ ಕಣ್ಣಿನ ಶಿಬಿರದ ಆರೈಕೆ ಕೇಂದ್ರದ ವತಿಯಿಂದ ಹಾಗೂ ಶಂಕರ ಕಣ್ಣಿನ ಆಸ್ಪತ್ರೆ ವತಿಯಿಂದ ಎಲ್ಲರಿಗೂ ಕೂಡ ಉಚಿತವಾಗಿ ಆ ಕಣ್ಣಿನ ಪರೀಕ್ಷೆನ ಮಾಡಿ ಬಿ ಪಿ ಎಲ್ ಕಾರ್ಡ್ ಹೋಲ್ಡರ್ಸ್ಗೆ ಉಚಿತವಾಗಿ ಪೊರೆ ಆಪರೇಷನ್ ಅನ್ನ ಇವತ್ತು ಮಧ್ಯಾಹ್ನ ಈ ಶಿಬಿರದ ನಂತರ ಅವರಿಗೆ ಎಲ್ಲರಿಗೂ ಕೂಡ ಆಪರೇಷನ್ಗೆ ಕರ್ಕೊಂಡು ಹೋಗಿ ಉಚಿತವಾಗಿ ಅವರಿಗೆ ಊಟ, ವಸತಿ ಮತ್ತೆ ವಾಹನ ಸೌಲಭ್ಯವನ್ನು ನೀಡಿ ಉಚಿತವಾಗಿ ಕಣ್ಣಿನ ಆಪರೇಷನ್ ಅನ್ನು ಮಾಡಿಸುವಂಥದ್ದು. ಮತ್ತೆ ಈ ಶಿಬಿರದಲ್ಲಿ ಯಾರಿಗೆಲ್ಲ ಕಣ್ಣಿನ ದೋಷ ಇದೆ ಅವರಿಗೆ ಇಪ್ಪತ್ತೊಂದನೇ ತಾರೀಕು ಇದೇ ಒಂದು ವೇದಿಕೆಯಲ್ಲಿ ಆ ಇವತ್ತಿಗೆ ಹದಿನೈದು ದಿನದಲ್ಲಿ ಅವರಿಗೆ ಎಲ್ಲರಿಗೂ ಕೂಡ ನಮ್ಮ ಚಿನ್ನಪ್ಪ ಚಿಕ್ಕಹಾಗಡೆ ಅವರ ಬರ್ತಡೇ ಪ್ರಯುಕ್ತ ಎಲ್ಲರಿಗೂ ಕೂಡ ಉಚಿತವಾಗಿ ಕನ್ನಡಕವನ್ನ ಕೊಡುವಂತ ಕಾರ್ಯಕ್ರಮ. ಮತ್ತೆ ವಿಶೇಷವಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಆ ಸಮಾಜಮುಖಿ ಕೆಲಸದಲ್ಲಿ ಒಂದಾದಂತಹ ರಕ್ತದಾನ ರಕ್ತದಾನ ಕೂಡ ಮಾಡೋದ್ರ ಮೂಲಕ ಈ ಒಂದು ಹುಟ್ಟುಹಬ್ಬಕ್ಕೆ ಒಂದು ವಿಶೇಷ ಅರ್ಥವನ್ನ ಕಲಿಸೋ ನಿಟ್ಟಿನಲ್ಲಿ ನಮ್ಮೆಲ್ಲ ಸಂಘ ಸಂಸ್ಥೆಗಳು ಹಾಗೂ ಎಲ್ಲ ಆಯೋಜಕರ ಪರವಾಗಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಹೇಳ್ತಾ, ಮತ್ತಷ್ಟು ಮಗದಷ್ಟು ನಾವು ಈ ತರ ಸೇವೆಗಳನ್ನ ತಾಲೂಕು ಮಟ್ಟದಲ್ಲಿ, ಹೋಬಳಿ ಮಟ್ಟದಲ್ಲಿ, ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ನಾವು ಪ್ರತಿಯೊಂದು ತಾಲೂಕಿನ ಆಯಾ ಭಾಗದಲ್ಲಿ ಎಲ್ಲ ಸಂಘ ಸಂಸ್ಥೆಗಳ ನೇತೃತ್ವದಲ್ಲಿ, ಎಲ್ಲ ಸಂಘ ಸಂಸ್ಥೆಗಳು ಮತ್ತು ಎಲ್ಲ ಆಸ್ಪತ್ರೆಗಳ ಸಹಯೋಗದಲ್ಲಿ ಕಾರ್ಯಕ್ರಮನ ಮಾಡ್ತಾ ಆ, ಬರ್ತಾ ಇದ್ದೀವಿ. ಇದು ಹಾಗೆ ಮುಂದುವರಿಯುತ್ತೆ. ಸೊ ಈ ಕಾರ್ಯಕ್ರಮದ ಮುಖಾಂತರ ಎಲ್ರಿಗೂ ಕೂಡ ವಿಶೇಷವಾಗಿ ಧನ್ಯವಾದಗಳನ್ನ ಅರ್ಪಿಸ್ತೀನಿ.
ಡಾಕ್ಟರ್ ವೈ ಚಿನ್ನಪ್ಪ ಅವರ ನಲವತ್ತೆಂಟನೇ ಹುಟ್ಟುಹಬ್ಬದ ಪ್ರಯುಕ್ತ ಒಂದು ಸಮಾಜಮುಖ ಮುಖಿ ಕಾರ್ಯಕ್ರಮ ಮಾಡೋ ಮಾಡೋದ್ರ ಮುಖಾಂತರ ಏನು ಈ ದಿನ ಉಚಿತವಾದಂಥ ಆರೋಗ್ಯ ತಪಾಸಣೆ, ನೇತ್ರ ತಪಾಸಣೆ ಹಾಗೂ ಉಚಿತವಾಗಿ ನೇತ್ರ ಶಸ್ತ್ರಚಿಕಿತ್ಸೆ ಹಾಗೂ ಉಚಿತವಾಗಿ ಕನ್ನಡಕಗಳನ್ನು ನೀಡುವಂಥ ಕಾರ್ಯಕ್ರಮ, ಈ ಎಲ್ಲ ಕಾರ್ಯಕ್ರಮ ನಮ್ಮ ನಮ್ಮ ಆನೇಕಲ್ ಸಂಸ್ಥೆ, ಆನೇಕಲ್ ಲಯನ್ಸ್ ಕ್ಲಬ್ ಆಫ್ ಆನೇಕಲ್ ರಾಗಿನಾಡು ಈ ಸಂಸ್ಥೆಯ ಸಹಯೋಗ ಸಹಯೋಗದೊಂದಿಗೆ ಹಾಗೂ ನಿಸರ್ಗ ದೃಷ್ಟಿಧಾಮ, ಹೀಗೆ ಇನ್ನೂ ಹಲವಾರು ಸಂಸ್ಥೆಗಳ ಸಹಯೋಗದೊಂದಿಗೆ ಈ ಒಂದು ದಿನ, ಈ ಒಂದು ವಿಶೇಷವಾದಂಥ ದಿನದಲ್ಲಿ ಈ ಒಂದು ಕಾರ್ಯಕ್ರಮನ ನಾವು ಹಮ್ ಹಮ್ಮಿಕೊಂಡು ಹಮ್ಮಿಕೊಂಡು ಉಚಿತವಾಗಿ ಎಲ್ಲರಿಗೂ ಸಹ ಈ ಒಂದು ಏನು ಬಡ ಜನರಿಗೆ ಒಂದು ಪ್ರಯೋಜನ ಅವರ ಅಂದಲಿ ಅನ್ನೋ ಒಂದು ಉದ್ದೇಶದಿಂದ ಎಲ್ರಿಗೂ ಸಹ ಈ ಒಂದು ಕಾರ್ಯಕ್ರಮ ಕಾರ್ಯಕ್ರಮನ ಸದುಪಯೋಗ ಪಡಿಸ್ಕೊಬೇಕು ಅಂತ ಈ ಮುಖಾಂತರ ಕೇಳ್ಕೊಳ್ತಾ, ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಆನೇಕಲ್ ತಾಲೂಕಿನಾದ್ಯಂತ ಎಲ್ಲ ಗ್ರಾಮಗಳಿಗೆ, ಹೋಬಳಿ ಮಟ್ಟದಲ್ಲಿ ಎಲ್ಲ ಗ್ರಾಮಗಳಿಗೆ, ಹಳ್ಳಿ ಹಳ್ಳಿಗಳ ಮಟ್ಟದಲ್ಲಿ ನಾವೊಂದು ಪಂಚಾಯಿತಿ ವ್ಯಾಪ್ತಿಯಲ್ಲಿ ಎಲ್ಲರಿಗೂ ಸಹ ಈ ಒಂದು ಏನು ಉಚಿತವಾದಂಥ ಆರೋಗ್ಯ ಶಿಬಿರಗಳ ಮುಖಾಂತರ ಹಾಗೂ ಏನು ಪರಿಸರ ಜಾಗೃತಿ ಕಾರ್ಯಕ್ರಮಗಳು, ಸಸಿ ನೆಡುದು ನೆಡುವಂಥ ಕಾರ್ಯಕ್ರಮಗಳು, ಇನ್ನೂ ಹಲವಾರು ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡ್ಕೊತ ಮಾಡೋ ಮಾಡೋ ಒಂದು ದೃಷ್ಟಿಯಲ್ಲಿ ಮುಂದಿನ ದಿನಗಳಲ್ಲಿ ನಾವೆಲ್ಲ ಎಲ್ಲ ಮನೆ ಮನೆಗೂ ಸಹ ಒಂದು ಉಚಿತವಾದಂಥ ಸೇವೆಯನ್ನು ನಮ್ಮ ಒಂದು ಸಂಸ್ಥೆ ಲಯನ್ಸ್ ಕ್ಲಬ್ ಆಫ್ ರಾಗಿನಾಡು ಸಂಸ್ಥೆಯ ವತಿಯಿಂದ ಮಾಡ್ತೀವಿ ಅಂತ ಈ ಮುಖಾಂತರ ಹೇಳ್ಕೊಳ್ತಾ, ಚಿನ್ನಪ್ಪ ಅವರ ಈ ಒಂದು ಸಮಾಜಮುಖಿ ಕಾರ್ಯಕ್ರಮ ಅವರಿಗೆ ಭಗವಂತ ಹೆಚ್ಚಿನ ಆಯುಸ್ಸು, ಆರೋಗ್ಯ ಮತ್ತು ಇನ್ನೂ ಉನ್ನತ ಶಕ್ತಿ ಸ್ಥಾನಮಾನಗಳನ್ನು ಕೊಟ್ಟು ಕಾಪಾಡಲಿ ಅಂತ ಈ ಮುಖಾಂತರ ಕೇಳ್ಕೊಳ್ತೇನೆ.